ಜನಕ್ಕೆ ಬಿಟ್ಟಿದೆ ಸರ್. ಈಗ ನಾನು ಇಲ್ಲ ಇಲ್ಲ ನಾನು ಹಿಂಗೆ ಹೇಳಿದೆ, ನೀವು ಹಂಗೆ ನೋಡಿ ಅನ್ನೋದು ತುಂಬ ಕಷ್ಟಕರವಾದ ವಿಷಯ ಎಸ್ I creators. So ಅವ್ರು ಏನು ಆ ಕಾಳಿದಾಸನ್ ನೋಡಿ ಅವ್ರು ಏನು ಇನ್ಸ್ಪೈರ್ ಆಗಿ ಏನು ಅವರು ಒಳ್ಳೆ ತಗೋತಾರೋ ಕೆಟ್ಟ ತಗೋತಾರೋ ಏನು ಮಾತಾಡ್ತಾರೆ ಅಂತ ಬಿಟ್ಟಿದ್ದು ಪಬ್ಲಿಕ್ ಸರ್. ಸೊ ನನ್ನ ಕಂಟೆಂಟ್ನ ನಾನು ನೀಟಾಗಿ, ಸೊ ಈ ಕಂಟೆಂಟು ಕಾಳಿದಾಸನ ನಾನು ಹಿಂಗೆ ಕರ್ಕೊಂಡು ಹೋಗ್ಬೇಕು, ಹಿಂಗೆ ಕರ್ಕೊಂಡು ಅವನ್ನ ತಲುಪಿಸ್ಬೇಕು ಜನಕ್ಕೆ. ಅವನಲ್ಲಿ ನೀನು ಒಬ್ಬ ಅಂದರೆ ಒಬ್ಬ ಸಾಮಾನ್ಯ ವ್ಯಕ್ತಿ, ಒಬ್ಬ ಸಾಮಾನ್ಯ ವ್ಯಕ್ತಿ ಅವನು ಅನ್ನೋದನ್ನ ಕಾಳಿದಾಸನ ಜನಗಳ ನಡುವೆ ನುಗ್ಗಿಸ್ತಾ ಇದ್ದೀನಿ ಸರ್. ಅಷ್ಟು ಬಿಟ್ಟರೆ ಅವರು ತಗೊಳ್ಳೋದು ಆಮೇಲೆ ಆ ಕಾಳಿದಾಸನ ಬಿಡೋದು ಅವ್ರಿಗೆ ಸಂಬಂಧಪಟ್ಟಿದೆ ಸರ್, ಆಡಿಯನ್ಸ್ಗೆ ಸಂಬಂಧಪಟ್ಟಿದೆ ಸರ್.
ಈ 70ಸಲ್ಲಿ ರಿಯಲ್ ಇನ್ಸಿಡೆಂಟ್ ಅಥವಾ ವ್ಯಕ್ತಿ ಆ ಥರದ್ದೇನಿಲ್ಲ.
ಕೆಲವು ಇನ್ಸಿಡೆಂಟ್ಗಳು ನೋಡಿದಾಗ ಅನ್ಸ್ಬೋದು ಇದು ಇದಲ್ವಾ ಅದಲ್ವಾ ಇದಲ್ವಾ ಅಂತ ಇದ್ದೇ ಇರುತ್ತೆ ಸರ್.
ಇದು ಯಾವ ಕಾಲಘಟ್ಟದಲ್ಲಿ ನಡೆಯೋದು sir?
70 80s under 75 80s under.
Before 80 72.
ಅಲ್ಲ ಅಲ್ಲ, ಇದು ಕ್ಯಾರೆಕ್ಟರ್ ಬಂದು ಟ್ರೂ ಸ್ಟೋರಿನೇ, ಬಟ್ ಅದು ಇದಾದಾಗ ಯಾರು ಕೇಸ್ ಹಾಕ್ಬಿಡ್ತಾರೆ ಮಗ ಈಗ. ಈಗ ಭಾಳ ಕಷ್ಟ ಬಾಸ್. ಮೊನ್ನೆ ಲಿರಿಕ್ ಬರ್ದಿದ್ದೆ ನಾನು, ಸಾಂಗ್ ಬರ್ದಿದ್ದೆ, ರಕೀಬ್ ಆಲಮ್ ಸಾಂಗ್ ಬರೀತಾ ಇದ್ರು. ಸರಿ, ಅವರು ಅಲ್ಲಿಂದ ಫೋನ್ ಹಾಕಿದ್ರು ನನಗೆ. ಫೋನ್ ಹಾಕ್ಬಿಟ್ಟು, ಪ್ರೇಮ್ ಸರ್ ಏಕ್ ದೋ ಲೈನ್ ಆಪ್ಕಾ, so I change this line ಅಂತಂದ್ರು. ಏನು ಚೇಂಜ್ ಮಾಡ್ಬೇಕು ಸರ್? ನೀವು ಕೆಲವು ಹೆಸರುಗಳು ಬರ್ದಿದ್ದೀರಾ, ಬಟ್ ಇಲ್ಲಿ ನಮ್ಮ ಹೆಸರುಗಳು ಬರೆದ್ರೆ ಇಲ್ಲಿ ನಾವು ಒಳಗಡೆ ಹೊಂಟೋಯ್ತೀವಿ, ಇಲ್ಲಾಂದ್ರೆ ಬುಲೆಟ್ ಬರ್ತೇವೆ ಪ್ರೇಮ್ ಸರ್, ಏನು ಮಾಡಲಿ ಅಂದರು. ನಾನು ಹೇಳಿದೆ, ಸರ್ ಇಲ್ಲ ಇಲ್ಲ, ಅದನ್ನು ಬೇರೆ ಚೇಂಜ್ ಮಾಡೋಂಗಿಲ್ಲ, ನೀವು ಹಂಗೆ ಬರೀಬೇಕು, ನೀವು ಅಲ್ಲಿರೋ ಫೇಮಸ್ ಹೆಸರುಗಳು ಹಾಕ್ಬಿಡಿ, ನಾನು ಇಲ್ಲಿರೋ ಫೇಮಸ್ ಹೆಸರುಗಳನ್ನ ಹಾಕೊಂಡಿದ್ದೀನಿ, ನೀವು ಅಲ್ಲಿರೋ ಹಾಕಬಿಡಿ ಸರ್ ಅಂದೆ. ಏ ನೈ ನೈ ಸರ್, ಮೇರೆಕೋ ಪ್ರಾಬ್ಲಮ್ ಆತ ಅಂತಂದ್ರು ಹಿಂಗೆ. ಬಟ್ ಆದರೂ ಅಲ್ಲಿ ಬರ್ಸಿದ್ದೀನಿ, ಬಿಡಲ್ಲ. ಹಂಗೆ ಯಾರು ಕೇಸ್ ಗೀಸ್ ಹಾಕ್ಬಿಡ್ತಾರೆ ಸರ್, ಯಾಕೆ ಬೇಕು ಸರ್? ಲಾಸ್ಟಲ್ಲಿ ನಾಳೆ ಇನ್ನೇನೋ ಟಿಕೆಟ್ ಕೊಟ್ಟಿದ್ದೀವಿ ಪಿಕ್ಚರ್ಗೆ ಅಂದ ತಕ್ಷಣ ಕೋರ್ಟಿಂದ ಸ್ಟೇ ತರ್ತಾನೆ ಅವನು, ಅಣ್ಣ ಇಲ್ಲಿ ನೋಡಿ ಅನ್ಕೊಂಡು. ಯಾಕೆ ಬೇಕು ಗುರುವೆ?
ಒಂದೆರಡು ಹೆಸರು ಹೇಳಿ ನೋಡೋಣ.
ಬೇಡ ಸರ್, ಯಾಕೆ ಬೇಕು ಸರ್?
ಅಲ್ಲ ಡೈರೆಕ್ಟ್ರೆ,
ನನ್ನ ಹೆಸ್ರು ಹಾಕೊಳ್ಳಿ ಸರ್ ಬೇಕಾದ್ರೆ.
ಬಂದ್ರ ನಾಗರಾಜ್ ನೀವು?
ಕವಿ ಕಾಳಿದಾಸನ್ಗೂ ಈ ಪಾತ್ರಕ್ಕೂ ಸಂಬಂಧ ಇದೆಯಾ?
ನಾಗಣ್ಣ.
ಕವಿ ಕಾಳಿದಾಸನ್ಗೂ ಈ ಪಾತ್ರಕ್ಕೇನೋ ಸಂಬಂಧ ಇದೆಯಾ, ಅಲ್ಲ ಸುಮ್ಮನೆ ಆಕ್ಸಿಡೆಂಟಲ್?
ಏ ಇಲ್ಲ ಇಲ್ಲ sir, no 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 please. ಜನಕ್ಕೆ ಬಿಟ್ಟಿದೆ ಸರ್. ಈಗ ನಾನು ಇಲ್ಲ ಇಲ್ಲ ನಾನು ಹಿಂಗೆ ಹೇಳಿದೆ, ನೀವು ಹಂಗೆ ನೋಡಿ ಅನ್ನೋದು ತುಂಬ ಕಷ್ಟಕರವಾದ ವಿಷಯ ಎಸ್ I creators. So ಅವ್ರು ಏನು ಆ ಕಾಳಿದಾಸನ್ ನೋಡಿ ಅವ್ರು ಏನು ಇನ್ಸ್ಪೈರ್ ಆಗಿ ಏನು ಅವರು ಒಳ್ಳೆ ತಗೋತಾರೋ ಕೆಟ್ಟ ತಗೋತಾರೋ ಏನು ಮಾತಾಡ್ತಾರೆ ಅಂತ ಬಿಟ್ಟಿದ್ದು ಪಬ್ಲಿಕ್ ಸರ್. ಸೊ ನನ್ನ ಕಂಟೆಂಟ್ನ ನಾನು ನೀಟಾಗಿ, ಸೊ ಈ ಕಂಟೆಂಟು ಕಾಳಿದಾಸನ ನಾನು ಹಿಂಗೆ ಕರ್ಕೊಂಡು ಹೋಗ್ಬೇಕು, ಹಿಂಗೆ ಕರ್ಕೊಂಡು ಅವನ್ನ ತಲುಪಿಸ್ಬೇಕು ಜನಕ್ಕೆ. ಅವನಲ್ಲಿ ನೀನು ಒಬ್ಬ ಅಂದರೆ ಒಬ್ಬ ಸಾಮಾನ್ಯ ವ್ಯಕ್ತಿ, ಒಬ್ಬ ಸಾಮಾನ್ಯ ವ್ಯಕ್ತಿ ಅವನು ಅನ್ನೋದನ್ನ ಕಾಳಿದಾಸನ ಜನಗಳ ನಡುವೆ ನುಗ್ಗಿಸ್ತಾ ಇದ್ದೀನಿ ಸರ್. ಅಷ್ಟು ಬಿಟ್ಟರೆ ಅವರು ತಗೊಳ್ಳೋದು ಆಮೇಲೆ ಆ ಕಾಳಿದಾಸನ ಬಿಡೋದು ಅವ್ರಿಗೆ ಸಂಬಂಧಪಟ್ಟಿದೆ ಸರ್, ಆಡಿಯನ್ಸ್ಗೆ ಸಂಬಂಧಪಟ್ಟಿದೆ ಸರ್.
ಈ 70ಸಲ್ಲಿ ರಿಯಲ್ ಇನ್ಸಿಡೆಂಟ್ ಅಥವಾ ವ್ಯಕ್ತಿ ಆ ಥರದ್ದೇನಿಲ್ಲ.
ಕೆಲವು ಇನ್ಸಿಡೆಂಟ್ಗಳು ನೋಡಿದಾಗ ಅನ್ಸ್ಬೋದು ಇದು ಇದಲ್ವಾ ಅದಲ್ವಾ ಇದಲ್ವಾ ಅಂತ ಇದ್ದೇ ಇರುತ್ತೆ ಸರ್.
ಇದು ಯಾವ ಕಾಲಘಟ್ಟದಲ್ಲಿ ನಡೆಯೋದು sir?
70 80s under 75 80s under.
Before 80 72.
ಅಲ್ಲ ಅಲ್ಲ, ಕ್ಯಾರೆಕ್ಟರ್ ಬಂದು ಟ್ರೂ ಸ್ಟೋರಿನೇ, ಬಟ್ ಅದು ಇದಾದಾಗ ಯಾರು ಕೇಸ್ ಹಾಕ್ಬಿಡ್ತಾರೆ ಮಗ ಈಗ. ಹಾಂ, ಈಗ ಭಾಳ ಕಷ್ಟ ಬಾಸ್. ಮೊನ್ನೆ ಲಿರಿಕ್ ಬರ್ದಿದ್ದೆ ನಾನು, ಸಾಂಗ್ ಬರ್ದಿದ್ದೆ, ರಕೀಬ್ ಆಲಮ್ ಸಾಂಗ್ ಬರೀತಾ ಇದ್ರು.
ಹ್ಞೂ.
ಸರಿ, ಅವರು ಅಲ್ಲಿಂದ ಫೋನ್ ಹಾಕಿದ್ರು ನನಗೆ. ಫೋನ್ ಹಾಕ್ಬಿಟ್ಟು, "ಪ್ರೇಮ್ ಸರ್, ಏಕ್ ದೋ ಲೈನ್ ಆಪ್ಕಾ, so I change this line" ಅಂತಂದ್ರು. ಏನು ಚೇಂಜ್ ಮಾಡ್ಬೇಕು ಸರ್? ನೀವು ಕೆಲವು ಹೆಸರುಗಳು ಬರ್ದಿದ್ದೀರಾ, ಬಟ್ ಇಲ್ಲಿ ನಮ್ಮ ಹೆಸರುಗಳು ಬರೆದ್ರೆ ಇಲ್ಲಿ ನಾವು ಒಳಗಡೆ ಹೊಂಟೋಯ್ತೀವಿ, ಇಲ್ಲಾಂದ್ರೆ ಬುಲೆಟ್ ಬರ್ತವೆ ಪ್ರೇಮ್ ಸರ್, ಏನು ಮಾಡಲಿ ಅಂದರು. ನಾನು ಹೇಳಿದೆ, ಸರ್ ಇಲ್ಲ ಇಲ್ಲ, ಅದನ್ನು ಬೇರೆ ಚೇಂಜ್ ಮಾಡೋಂಗಿಲ್ಲ, ನೀವು ಹಂಗೆ ಬರೀಬೇಕು. ನೀವು ಅಲ್ಲಿರೋ ಫೇಮಸ್ ಹೆಸರುಗಳು ಹಾಕ್ಬಿಡಿ, ನಾನು ಇಲ್ಲಿರೋ ಫೇಮಸ್ ಹೆಸರುಗಳನ್ನ ಹಾಕೊಂಡಿದ್ದೀನಿ, ನೀವು ಅಲ್ಲಿರೋ ಹಾಕೊಂಬಿಡಿ ಸರ್ ಅಂದೆ. ಏ ನೈ ನೈ ಸರ್, ಮೇರೆಕೋ ಪ್ರಾಬ್ಲಮ್ ಆತಾ ಅಂತಂದ್ರು ಹಿಂಗೆ. ಬಟ್ ಆದ್ರೂ ಅಲ್ಲಿ ಬರ್ಸಿದ್ದೀನಿ, ಬಿಡಲ್ಲ. ಹಂಗೆ ಯಾರು ಕೇಸ್ ಗೀಸ್ ಹಾಕ್ಬಿಡ್ತಾರೆ ಸರ್, ಯಾಕೆ ಬೇಕು ಸರ್? ಲಾಸ್ಟಲ್ಲಿ ನಾಳೆ ಇನ್ನೇನೋ ಟಿಕೆಟ್ ಕೊಟ್ಟಿದ್ದೀವಿ ಪಿಕ್ಚರ್ಗೆ ಅಂದ ತಕ್ಷಣ ಕೋಟಿಂದ ಸ್ಟಾರ್ಟ್ ತರ್ತಾನೆ ಅವನು, ಅಣ್ಣ ಇಲ್ಲಿ ನೋಡಿ ಅನ್ಕೊಂಡು. ಯಾಕೆ ಬೇಕು ಗುರುವೆ?
ಒಂದೆರಡು ಹೆಸರು ಹೇಳಿ ನೋಡೋಣ.
ಬೇಡ ಸರ್, ಯಾಕೆ ಬೇಕು ಸರ್?
ಅಲ್ಲ ಡೈರೆಕ್ಟರ್,
ನನ್ನ ಹೆಸರು ಹಾಕೊಳ್ಳಿ ಸರ್ ಬೇಕಾದ್ರೆ.
ಬೆಂಗಳೂರು ನಾಗರಾಜ್ ನೀವು.
ಕವಿ ಕಾಳಿದಾಸನ್ಗೂ ಈ ಪಾತ್ರಕ್ಕೂ ಸಂಬಂಧ ಇದೆಯಾ?
ಆಗಣ.
ಕವಿ ಕಾಳಿದಾಸನ್ಗೂ ಈ ಪಾತ್ರಕ್ಕೆ ಸಂಬಂಧ ಇದೆಯಾ, ಅಲ್ಲ ಸುಮ್ಮನೆ ಹೆಸರಿಟ್ಟಿರೋದು?
ಏ ಇಲ್ಲ ಇಲ್ಲ sir, no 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 no, please.